ಇವತ್ತು ನಾವು ಕೋಲ್ಕತ್ತಾಯಿಂದ Siliguri ಹೋಗ್ತಿದ್ದೀವಿ. It's around one four eighty one kilometers, eight to nine hours ride. Hi, hello, welcome to ನನ್ನ ಯೂಟ್ಯೂಬ್ ಚಾನಲ್. ಮೊದಲನೇ ಅಧ್ಯಾಯದ ನಾಲ್ಕನೇ ಪುಟ, ಕಲ್ಕತ್ತಾಯಿಂದ ಡಾರ್ಜಿಲಿಂಗ್. ಬಟ್ ಆ್ಯಕ್ಚುಲಿ ಡಾರ್ಜಿಲಿಂಗ್ ಹೋಗ್ತಾ ಇಲ್ಲ ಇವತ್ತು ನಾವು. ಇವತ್ತು ನಾವು Siliguri ಹೋಗ್ತಾ ಇದ್ದೀವಿ. ಸಿಲಿಗುರಿಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ. ಸೊ ಎಲ್ಲರೂ ಸೇರಿ ಅಲ್ಲಿಂದ ಡಾರ್ಜಿಲಿಂಗ್ ಹೋಗ್ತಾ ಇದ್ದೀವಿ. Darjeeling, queen of hills. So ತುಂಬ ಈಗರ್ಲಿ ವೇಟ್ ಮಾಡತ್ತೀನಿ ನಾ ಡಾರ್ಜಿಲಿಂಗ್ ನೋಡಲಿಕ್ಕೆ. ಆ ವ್ಯೂ, ಅಲ್ಲಿಂದ ಹಿಮಾಲಯಸ್ ಕಾಣುತ್ತೆ. ಸೊ ಆ ವ್ಯೂನ ನೋಡಲಿಕ್ಕೋಸ್ಕರ ತುಂಬ ಕಾಯ್ತಾಯಿದ್ದೀನಿ. ಆ್ಯಕ್ಚುಲಿ ನಮ್ಮ ನಾಲ್ಕನೇ ಪುಟ ಬಂದುಬಿಟ್ಟು ಸುಂದರ್ಬನ್ಸ್ ಆಗಬೇಕಾಗಿತ್ತು, but due to time constraints ಮತ್ತು ಇಲ್ಲಿ ದುರ್ಗಾ ಪೂಜೆ ಇದೆ, ಸೊ ಹೆವಿ ಕ್ರೌಡ್ ರಶ್ ಇದೆ. ಸೊ ನಂಗೆ ಆನ್ ಟೈಮ್ Siliguri ಮುಟ್ಟೋಕ್ಕಾಗುತ್ತೋ ಇಲ್ಲೋ ಅಥವಾ ಮುಂದಿನ ರೈಡಿಗೆ ಡಿಸ್ಟರ್ಬ್ ಆಗುತ್ತೇನೋ ಅಂತ ಅನಿಸಿ ಸುಂದರ್ಬನ್ಸ್ನ ಈ ಟ್ರಿಪ್ಪಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಯಾವಾಗ ಕಲ್ಕತ್ತಾ ಟ್ರಿಪ್ ಮಾಡಿದಾಗ ಸುಂದರ್ಬನ್ಸ್ನ ಡೆಫಿನೆಟ್ಲಿ ಮಿಸ್ ಮಾಡಲಾರ್ದಂಗೆ ಹೋಗ್ಬರ್ತೀನಿ. ಸೊ ನಿಮಗೆಲ್ಲ ತೋರಿಸ್ತೀನಿ ಕಲ್ಕತ್ತಾ ದುರ್ಗಾ ಪೂಜಾ. ಸೊ ನಂಗೆ it's a curious question, why ಅಂತ ಅಥವಾ how it started all ಅಂತ. ದುರ್ಗಾ ಮಾತೆ ಮಹಿಷಾಸುರನ ಕೊಂದು ಅದಕ್ಕಾಗಿ ನಾವು ದುರ್ಗಾ ಪೂಜೆ ಮಾಡ್ತೀವಿ. ಸೊ ಭಾರತದಾದ್ಯಂತ ಮಾಡ್ತೀವಿ. ಆದರೆ ಕಲ್ಕತ್ತಾದಲ್ಲಿ ಇಷ್ಟೊಂದು ಗ್ರ್ಯಾಂಡ್ ಆಗ್ಲಿಕ್ಕೆ ಕಾರಣ ಏನು? ಸೊ ಇದೊಂದು ಕ್ಯೂರಿಯಸ್ ಕ್ವಶನ್ ಮೂಡಿ ನಾ ಆ್ಯಸ್ ಯೂಶುವಲ್ ಗೂಗಲ್ ಮಾಡಿದ್ವಿ, ವಿಕಿಪೀಡಿಯಾ ಬಂತು. ಆ್ಯಂಡ್ ಆ್ಯಂಡ್ ಈಗಂತೂ ಎ ಎಲ್ ಬರ್ತಾ ಇದೆ ಆನ್ಸರ್ಗಳು. So it's a it all began in the sixteen century. So ಹದಿನಾರನೇ ಶತಮಾನದಲ್ಲಿ ಇಲ್ಲಿರೋಂಥ ಜಮೀನ್ದಾರ್ಗಳು ಅವ್ರ ಕಡೆ ಇರುವಂಥ ವೆಲ್ತ್ ಅಥವಾ ರಾಯಲ್ಟಿನ ಜನರಿಗೆ ತೋರಿಸ್ಲಿಕ್ಕೋಸ್ಕರ ದುರ್ಗಾ ಪೂಜೆ ಸ್ಟಾರ್ಟ್ ಮಾಡಿದ್ದಂತೆ. ಆ್ಯಂಡ್ ಅದು ಹಾಗೆ ಸ್ಪ್ರೆಡ್ ಆಗಿ ಇವತ್ತು ಇಡೀ ವೆಸ್ಟ್ ಬೆಂಗಾಲಲ್ಲಿ ಪ್ರತಿಯೊಂದು ಊರಲ್ಲಿ, ಎಸ್ಪೆಷಲಿ ಕಲ್ಕತ್ತಾ ಒಳಗಡೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಕಡೆ ಗಣೇಶ ಚತುರ್ಥಿ ಮಾಡ್ತಾರೆ, ಆ ಥರ ಬೀದಿಲೆಲ್ಲ ಇಟ್ಟು ಆ ಥರ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. ಇನ್ನು ನಾವು ಈಗ ಹೋಗ್ತಾ ಇರೋಂಥ ಊರು Siliguri. ಸೊ ಸಿಲಿಗುರಿನ ಚಿಕನ್ ನೆಕ್ ಕಾರಿಡಾರ್ ಅಂತಲೂ ಕರೀತಾರೆ. ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್ ಪ್ಲೇಸ್ ನಮ್ಮ ಇಂಡಿಯಾಗಿದು. ನೀವು ಬಾರ್ಡ್ರ್ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಕಡೆ ಭೂತಾನ್, ಒಂದು ಕಡೆ ನೇಪಾಳ್, ಒಂದು ಕಡೆ ಬಾಂಗ್ಲಾದೇಶ ಇದೆ. ಸೊ ಹಾಗಾಗಿ ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್. ಈಗ ಮಲ್ಕೊಳ್ಳೋಣ, ನಾಳೆ ಬೆಳಗ್ಗೆ ಸಿಗೋಣ.
Good morning, ಶುಭೋದಯ. ಸೊ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಂತೆ ಆಗಲೇ ಏರ್ಪೋರ್ಟಲ್ಲಿ. ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಜಗಲ್ಪುರಿಗೆ ಹೋಗ್ಬೇಕು, ಯಾಕಂದರೆ ಅವ್ರು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿಗೆ ಹಾಕಿದ್ರು ಬೈಕ್ನ. ಹಾಗಾಗಿ ಆ ಬೈಕ್ನೆಲ್ಲ ಪಿಕ್ ಮಾಡಿಕೊಂಡು ಆಮೇಲೆ ನಮ್ಮ ಡಾರ್ಜಿಲಿಂಗ್ ರೈಡ್ನ ಶುರು ಮಾಡೋಣ.
ಏನಣ್ಣ, ಎಲ್ಲಿಂದ ಬಂದಣ್ಣ? ಯಾವ ಊರಿಗೆ ಅಣ್ಣ ಹೋಗ್ತಿರೋದು?
ಹೇಳ್ಬೇಕಣ್ಣ,
ಹಾ,
ಅಂತೂ ಇಂತೂ ಬಂದ್ಬಿಟ್ಟು ಎಲ್ಲ.
ಅಣ್ಣಾರ್ ಹಿಂಗ ಮಾಡ್ತಾರ ನೋಡ, ರೈಡಿಂಗ್ ಪ್ಯಾಂಟ್ ಬೇಡ ಬೇಡ ಅಂತೇಳಿ ರೈಡಿಂಗ್ ಪ್ಯಾಂಟ್ ಹಾಕೊಂಡ್ ಬರ್ತಾರ.
ಏ ಅವ್ನ್ಗೆ ಹೇಳಿದ್ದೆ ನಾನು,
ಯಾವಾಗ
ಎರಡು ಎಣ್ಣ ಎರಡು ರೈಡಿಂಗ್ ಪ್ಯಾಂಟ್ ತೊಗೊಂಡನ.
ಅವ್ನ್ಗೆ ಹೇಳಿದ್ದೆ ನಾ ಅವಾಗ.
ಯಾವಾಗ ಯಾವಾಗ ಇಲ್ಲ ಜೀನ್ಸ್ ಹೇಳಿದ್ದಿಲ್ ನೀ?
ಹಾ, ಜೀನ್ಸ್ ಹೇಳಿಲ್ಲ, ಎರಡು ತೊಗೊಂಡನವ,
ಏ ಹೇಳಿದ್ದೆ ಅವಂಗೆ, ಕೇಳ.
ಸಾವುಕಾರ ಬೈ ಈ ತಗೊಂಡಿದ್ ಹೇಳಿಲ್ ನೀ ನಂಗೆ.
ಎರಡು ತೊಗೊಂಡನವ.
ಗಣಪತಿ ಬಪ್ಪ ಮೋರ್ಯ.
ಅದು ಐತಿ, ಅದು ಎರಡು ಐತಿ.
ಇದು ಇದ್ರ ಸುದ್ದಿ ನಂಗೆ ಗೊತ್ತೇ ಇಲ್ಲ.
ಏ ಏ ಉಮೇಶಣ್ಣ, ಅವ್ನ್ಗೆ ಹೇಳಾಗ ನಾ ತಗೊಂಡೆ ಬಾ ಅಣ್ಣ.
ಅಣ್ಣ ಒಂದ್ ರೌಂಡ್ ಅಣ್ಣ.
ಇದೇ ನಮ್ಮ ಗ್ಯಾಂಗ್ ಗೈಸ್. ಸೊ ಇವರು ಗಡ್ಡಧಾರಿ ಉಮೇಶ್ ಅಣ್ಣ, ಜಟಾಧಾರಿ ಇರ್ಫಾನ್, ಇವರು ಶ ಶ ಶ ಶಾಂತ ಸ್ವಭಾವಿ ಪ್ರಕಾಶ್ ಅವರು. ಆಮೇಲೆ ಮಿಕ್ದವ್ರು ಒಳ್ಳೆ ಹುಡುಗರು ಸುಮಿತ್ ಅಣ್ಣ, ಗಿರೀಶ್ ಅಣ್ಣ, ಶಶಾಂಕ್ ಅಣ್ಣ.
ಮುಟ್ಟ ಕೊಟ್ಟಿಲ್ಲ
ಅಬ್ಬಾ ಬಾ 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 ಇದು ಮಾತಂದ್ರ ನಮಸ್ಕಾರ ನಮಸ್ಕಾರ.
ಅಲ್ಲ. ನಿನ್ನ ಸಿ ಸಿ ಒಳಗೆ ನಾವು ಎರಡು ಗಾಡಿ ತಗೊಂಡೀವಿ ಗೊತ್ತಲ್ಲ? ನಿನ್ನ ಸಿ ಸಿ ಒಳಗೆ ನಮ್ದು ಎರಡು ಗಾಡಿ ಅದಾವು.
ಹಾ,
ಹಾ, ನೋಡ್ಕೊಂಡ್ ಮತ್ತೆ ನಿನ್ನ ಮನೆ ಒಂದು ಫಿಫ್ಟಿ ಗಾಡಿ ಬಿಟ್ಟು ಬಂದ, ಫಿಫ್ಟಿ ಸಿಕ್ಸ್ ಇದು. ಓ ನಡ್ದಪ್ಪ ಹೋಗೋಣ. ಏ, ಅಡ್ರೆಸ್ ಹೇಳಿದ ಎಲ್ಲಿಂದ?
ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತದ. ಇಲ್ಲಿಂದ ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಐತಿ
ಏನು
ಏನ್ ಮೂವತ್ತು ಕಿಲೋಮೀಟರ್
ಜಗಲ್ಪುರಿಯಾ.
ಡಗಲ್ಪುರಿಯ
ನೀವು ಹೋಗಿದ್ಯಾ?
ಜಗ ಹಾಂ ಹೋಗಿದ್ದಿಲ್ಲ ನಾನು.
ಹೋಗಿದ್ಯಾ ಮತ್ತೆ?
ಮ್ಯಾಪ್ ಹಾಕಿ ನೋಡಿದ್ದೆ, ಹದಿನೈದು ಹದಿನಾರು ಏನೋ ಇತ್ತು.
ಆ.
ಯಾರೋ ಚಂದ ಕಾಣ.
ಈ ಜಾಗ ಬೇರೆ ಏನಾದ್ರು ಅಣ್ಣ ಅಲ್ಲ. ಹಾಕಿ ಹಾಕಿ ನೋಡಿ. ಹೆದ್ದಾರಿ ಮೇಲೆ ಬ್ರೀಸ್ನ ಜೊತೆಗೆ ಇಂಜಿನ್ ಸೌಂಡು ಹಾರ್ಟ್ ಬೀಟಿನಂತೆ, turns and curves, thrill of race, life feels alive in this open space.
ಈಗ ನಾವಿಲ್ಲಿ ಗತಿ ಟ್ರಾನ್ಸ್ಪೋರ್ಟೇಷನ್ ರೀಚ್ ಆಗೀವಿ. ಇವ್ರದ್ದು ಗಾಡಿ ಬಂದಿದೆ, ಇಳಿಸ್ಕೋತಾ ಇದ್ದೀವಿ. ಇನ್ನೇನು ಗಾಡಿ ಎಲ್ಲ ಇಳಿಸ್ಕೊಂಡು ಇಲ್ಲಿಂದ ಊಟ ಗೀಟ ಮಾಡಿಕೊಂಡು, I think ಗಾಡಿ ಸ್ವಲ್ಪ ಡ್ಯಾಮೇಜ್ ಆಗಿದ್ದಾವೆ, ಅವೆಲ್ಲ ರಿಪೇರಿ ಮಾಡಿಕೊಂಡು ಮೋಸ್ಟ್ಲಿ ನೈಟ್ ಇಲ್ಲೇ ಸ್ಟೇ ಆಗ್ಬೋದು.
ಅಲ್ಲಿ ಹಿಂದೆ ಒಳ್ಳೆ ಕಾಣೋದು ಗಾಡಿ ಇಲ್ಲ ನಾವ ಫ್ರಂಟ್.
ಆ್ಯಂಡ್ ನಮ್ಮ ಡಾರ್ಜಿಲಿಂಗ್ ರೈಡ್ನ ನಾಳೆ ಬೆಳಗ್ಗೆ ಶುರು ಮಾಡ್ತೀವಿ ಅನ್ಸುತ್ತೆ. ಸೊ ಟ್ರಾನ್ಸ್ಪೋರ್ಟೇಷನ್ ಹಾಕಿದಾಗ ಜಾಸ್ತಿ ಪೆಟ್ರೋಲ್ ಇರಲಿಲ್ಲ ಗಾಡೀಲಿ, ಸೊ ಎಲ್ಲ ಫುಲ್ ಟ್ಯಾಂಕ್ ಮಾಡಿಸ್ಕೊಳತ್ತೀವಿ ನಾವು ಭಾಳ ಹೆಚ್ಚು. ಇಲ್ಲಿಂದ ಊಟಕ್ಕೆ ಸೀದಾ, ಅಲ್ಲಿಂದ ಮೋಸ್ಟ್ಲಿ ಸ್ಟೇನೇ, ಯಾಕಂದ್ರೆ ಇಲ್ಲಿ ಕತ್ಲಾಗ್ಬಿಡುತ್ತಲ್ಲ ಜಲ್ದಿ, ಐದು ಐದುವರೆಗೆ ಕತ್ಲಾಗ್ಬಿಡುತ್ತೆ ನಮಗೆ. ನಾವು ಡಾರ್ಜಿಲಿಂಗ್ ಹೋದ್ರೂ ವೇಸ್ಟ್, ಯಾಕಂದ್ರೆ ವ್ಯೂ ಸಿಗಲ್ಲ.
हाँ, this is perfect. ए आप थोड़ा, हाँ, इरफान और उसको रख दो। हाँ।